ಸಾಕಿ ಮತ್ತು ಬೀರಿ ಎದುರು ಬದುರು ಮನೆಯವರು. ಸಾಕಿ: ಏನೋ ಖಾರದ ಪುಡಿಗ ಮೆಣಸಿನ್ಕಾಯಿ? ಬೀರಿ: ಹ್ಞೂ, ಬಿಡ್ಸ್ತಾ ಹಬ್ಬ ಬತ್ತೈತಲ್ಲ. ಸಾಕಿ: ಅಯ್ಯೋ ಬುಡ್ಸೋದು ಕಣ್ ತಗೋ, ಏನು ಅಗ್ವಾಗಿದ್ದಾವ ಮೆಣಸಿನ್ಕಾಯಿ? ಬೀರಿ: ಇಲ್ಲ ಕಣವ, ಎಲ್ಲ ರೇಟು ಜಾಸ್ತಿ ಆಗಿ ಕೂತೈತೆ. ಸಾಕಿ: ನಮ್ಮ ಮನೆಯವ್ನಿಗೆ ಹೇಳ್ದೆ ಹೋಗು ಕೂಲಿಗೆ 500 ರೂಪಾಯಿ ಆದರೂ ಸಿಗ್ತದೆ ಅಂತ. ಮೂದೇವಿ ಕೆಂಚಿ ಮನೆಯವ್ರು ಬೀಗರೂಟ ಮಾಡಿಸ್ತಾರೆ, ಬಾಡ್ ಮಾಡಿಸ್ತಾರೆ, ನಾವು ಹೋಯ್ತೀನಿ ಅನ್ಕೊಂಡು ಮನೇಲಿ ಬಿದ್ದಿತ್ತು. ಬೀರಿ: ಯಾಕೆ ಕರೀನಿಲ್ವಾ? ಸಾಕಿ: ಎಲ್ಲಿ ಕರ್ದರು ಬೇವರ್ಸಿಗಳು, ಬಾಡ್ ಉಣ್ಕೊಂಡ್ರೆ ಅಂತ ಕರ್ದಿಲ್ಲ. ಬೀರಿ: ನಾಲ್ಕು ಮರಿ ಹೊಡೆದಿದ್ರಂತಲ್ಲ ದೊಡ್ಡವು. ಸಾಕಿ: ನನ್ನ ತಮ್ಮನ ಮದುವೆಗೆ ಹೋಗಿ ಕರೆದ್ರೆ ಗಂಡ ಹೆಂಡ್ತಿ ಮಗ ಎಲ್ಲ ಬಂದ್ಬಿಟ್ಟು ಚೆನ್ನಾಗಿ ನುಂಗ್ಬಿಟ್ಟು 50 ರೂಪಾಯಿ ಮುಯ್ಯಿ ಹಾಕಿದ್ರು. ಆಮೇಲೆ ಬೀಗ್ರೂಟಕ್ಕೆ ನಾ ಕರೆದಿಲ್ಲ ಬೀಗ್ರೂಟಕ್ಕೆ, ಆದರೂ ಜಾಗ ಹೇಳಿದ್ನಲ್ಲ, ಇಂಥ ಜಾಗ ಇಂಥ ಸೀರೆ ನಾನು ಹಿಂಗೆ ತಗೋತೀವ್ನಿ, ಹಿಂಗೆ ಹೋಯ್ತೀವಿ, ಇಂಥ ತಾರೀಕು ಅಂತ. ಇವಳು ಮದುವೆ ಕಾರ್ಡ್ ಕೊಟ್ಟವ್ರಲ್ಲ ಅಂದ್ಬಿಟ್ಟು ಇವಳು, ಇವಳು ಓರ್ಗೀತಿ, ಇವನ ಮಗ, ಇವನ ಫ್ರೆಂಡ್ಸು, ಮಗನ ಫ್ರೆಂಡ್ಸು ಎಲ್ಲ ಬಂದಿದ್ರು. ಬೀರಿ: ವಾ. ಸಾಕಿ: ನಾನು ಹೆಂಗೋ ದೂರದ ಸಂಬಂಧಿಕರು ಅಂತ ಕರೆದೆ, 50 ರೂಪಾಯಿ ಮುಯ್ಯಿ ಹಾಕ್ಬಿಟ್ಟು ಚೆನ್ನಾಗಿ ನುಂಗಿದ್ರು. ಆಮೇಲೆ ಏನೋ ಅವಳು 500 ರೂಪಾಯಿ ಮುಯ್ಯಿ ಹಾಕಿರೋಂಗೆ ಅವಳು ಗತ್ತು ನೋಡಬೇಕಿತ್ತು. ನನ್ನ ಹತ್ರನೇ ಗತ್ತಾಗಿ ಮಾತಾಡ್ತವಳೆ, ಮದುವೆ ಹಿಂಗೆ ಮಾಡಿಸಿದ್ರ ಹಂಗೆ ಮಾಡಿಸಿದ್ರ, ಹಿಂಗಿತ್ತು ಹಂಗಿತ್ತು ಅಂತ. ನಾನೆಲ್ಲೋ ನಮ್ಮ ಅಪ್ಪನ ಮನೆ ಮದುವೆ, ಅಲ್ಲಿಗೆ ಮುಯ್ಯಿ ಕೊಟ್ಟಿರ್ತಾರೆ ಇವರು, ಅಲ್ಲೋಗಿ ನಾ ಎಲ್ಲೋಗಿ ತೆಗ್ದು ನೋಡ್ತೀನಿ ಇವ್ರು ಎಷ್ಟು ಮುಯ್ಯಿ ಹಾಕಿದರು ಎಂದು ಅಂತ ಅಂದ್ಬಿಟ್ಟು ನನಗೇನೆ ಇವಳು ಗತ್ತಾಗಿ ನನ್ನ ಹತ್ರ ಗರ್ತಿ ಥರ ಮಾತಾಡ್ತಿದ್ಲು. ಬೀರಿ: ಅಲ್ಲ ಕರಿಬಾರ್ದ ಈಗ ಇವರು? ಸಾಕಿ: ಗತ್ಕೆಟ್ಟಳು ತಗೋ ಇವಳು. ನಾವೆಲ್ಲ ಟೂರ್ಗೆ ಹೋಗಿರ್ನಿಲ್ವ, ಆಗ ಹೆಂಗೋ ಬಸ್ ಫ್ರೀ ಐತೆ, ಎಲ್ಲ ದೇವಸ್ಥಾನಗಳು ನೋಡ್ಕೊಳ್ಳೋಣ, ಊಟ ತಿಂಡಿ ಉಳ್ಕೊಳ್ಳೋಕ್ಕೆ ನೀವು ನೀವೇ ಹಾಕೊಳ್ಳಿ ಅಂತ ಮಾಡಿದ್ದು. ಇವಳಿಗೆ ಏನಾಯಿತು, ಎಲ್ಲರೂ ಒಂದೊಂದು ಟೈಮ್ ಕೊಡಿಸಿ, ಏನು ನಾವು ನಾವೇ ತಿನ್ನೋಕ್ಕೇನು, ಹಂಗಿದ್ದೆ ಅಷ್ಟಿದ್ದೆ ಬಂದವ. ಒಂದು ಟೈಮ್ ಒಬ್ಬೊಬ್ರು ಕೊಡ್ಸೋಣ ಅಂದ್ಬಿಟ್ಟು ನಾನೇ ಬೆಳಿಗ್ಗೆ ತಿಂಡಿ ಕೊಡಿಸ್ದೆ ಎಲ್ರಿಗೂ, ಒಂದು ಕೈ ಒಂದು ಕೈ ಕೊಡ್ಸೋದ ಅಂತ. ಮಧ್ಯಾಹ್ನ ಊಟ ಯಾರೋ ಕೊಡಿಸಿದ್ರು, ನಿಂಗವ್ವ ಕೊಡಿಸ್ದು. ಹೀಗೆ ಒಬ್ಬೊಬ್ಬರು ಒಂದೊಂದು ಹೊತ್ತು ಅಂತ ಅಂದರೆ ಇವಳು ಸರ್ದಿ ಬರೋ ಅಟ್ಟಿಗೆ ಅಷ್ಟೊತ್ತಿಗೆ ಇವಳ ಹತ್ರ ಪರ್ಸೇ ಇಲ್ಲ, ಪರ್ಸೇ ಕಳ್ದಾಕಬಿಟ್ಟಿದ್ದೀನಿ ಅಂತ ನಾಟಕ ಆಡಿದ್ಲು. ಆಮೇಲೆ ಆ ಪರ್ಸು ಇವಳ ಹತ್ರ ಇತ್ತೋ ಏನೋ, ಅದೇನು ನಾಟಕನೋ ಏನು ನಿಜವೋ ಗೊತ್ತಿಲ್ಲ. ಆಮೇಲೆ ಇವಳಿಗೆ ಎಲ್ಲ ಕಡೆ ಅಲ್ಲಿ ಬೇಕಾದ ದುಡ್ಡು, ಇವ್ಳ್ದು ಊಟಕ್ಕೆ, ಇವಳು ಉಳ್ಕೊಳ್ಳೋಕೆ ಎಲ್ಲನೂ ಹಾಕಿದ್ದಾಯಿತು. ಆಯಿತಾ, 2000 ರೂಪಾಯಿ ಖರ್ಚಾಯಿತು. ಇವಳು ಹೋದ ತಕ್ಷಣ ಕೊಡ್ತೀನಿ, ಊರಿಗೆ ಹೋದ ತಕ್ಷಣ ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಬಂದು 8 ತಿಂಗಳು 9 ತಿಂಗಳು ಆಗೈತೆ. ಈಗ ಅವಳು ಕೊಟ್ಟಿರೋದೇ 200 ರೂಪಾಯಿನೋ 250 ರೂಪಾಯಿನೋ. 10-10 ಸಾವಿರ ರೂಪಾಯಿ ಚೀಟಿ ತೆಗ್ದವಳೆ ಎರಡು ಸರಿ. ಆ ಚೀಟಿ ಬಂದಾಗ ನಿನ್ನ ಚೀಟಿ ಬಂದೈತಲ್ಲ ಈಗ ಅವ್ರು ಕೊಟ್ಬಿಡು ಅಂತಿದ್ದಕ್ಕೆ 100 100 ರೂಪಾಯಿ ಕೊಟ್ಟವಳೆ ಎರಡು ಸರಿ.